ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜುಲೈ ಇಪ್ಪತ್ತೆಂಟು, ಜುಲೈ ಇಪ್ಪತ್ತೊಂಬತ್ತು, ಜುಲೈ ಮೂವತ್ತು ಹಾಗೂ ಜುಲೈ ಮೂವತ್ತೊಂದು ಒಟ್ಟು ನಾಲ್ಕು ದಿನಗಳ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ವಿಡಿಯೋ ಮುಗಿದ ತಕ್ಷಣ ನಿಮಗೆ ಚೆನ್ನಾಗಿದೆ ಅಂತ ಅನಿಸಿದರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ, ಮೊದಲ ಪ್ರಶ್ನೆ ನೋಡಿ. ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ಚೆಸ್ ವಿಶ್ವಕಪ್ ಅನ್ನು ಗೆದ್ದವರು ಯಾರು? ಉತ್ತರ ದಿವ್ಯಾ ದೇಶ್ಮುಖ್. ಮಹಾರಾಷ್ಟ್ರದ ನಾಗ್ಪುರ ಮೂಲದ ಹತ್ತೊಂಬತ್ತು ವರ್ಷದ ಅಂತಾರಾಷ್ಟ್ರೀಯ ಗ್ರ್ಯಾಂಡ್ ಮಾಸ್ಟರ್ ದಿವ್ಯಾ ದೇಶ್ಮುಖ್ ಎರಡ್ ಸಾವಿರದ ಇಪ್ಪತ್ತೈದರ ಫಿಡೆ ಮಹಿಳಾ ಚೆಸ್ ವಿಶ್ವಕಪ್ ಗೆಲ್ಲುವ ಮೂಲಕ ಇತಿಹಾಸವನ್ನ ನಿರ್ಮಾಣ ಮಾಡಿದ್ದಾರೆ. ಅವರು ಫೈನಲ್ ಅಲ್ಲಿ ಗ್ರ್ಯಾಂಡ್ ಮಾಸ್ಟರ್ ಕೊನೆರು ಹಂಪಿ ಅವರನ್ನು ಸೋಲಿಸಿ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು. ಈ ಗೆಲುವಿನೊಂದಿಗೆ ಅವರು ಗ್ರ್ಯಾಂಡ್ ಮಾಸ್ಟರ್ ಅಲೆಕ್ಸಾಂಡರ್ ಅಲೆಕ್ಸಾಂಡ್ರಾ ಕೊಸ್ಟೆನಿಯುಕ್ ಮತ್ತು ಗ್ರ್ಯಾಂಡ್ ಮಾಸ್ಟರ್ ಅಲೆಕ್ಸಾಂಡ್ರಾ ಗೊರಿಯಾಚ್ಕಿನಾ ಇವರ ನಂತರ ಮಹಿಳಾ ವಿಶ್ವಕಪ್ನ ಮೂರನೇ ವಿಜೇತೆ ಎನಿಸಿಕೊಂಡಿದ್ದಾರೆ. ಓಕೆ, ಇವರೆಲ್ಲ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಿನ್ ಆದವರು. ಇದು ಎರಡ್ ಸಾವಿರದ ಇಪ್ಪತ್ತ್ಮೂರು, ಸದ್ಯಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ದಿವ್ಯಾ ದೇಶ್ಮುಖ್ ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಎರಡು ವರ್ಷಕ್ಕೊಮ್ಮೆ ಇದು ನಡೆಯುತ್ತೆ. ದಿವ್ಯಾ ದೇಶ್ಮುಖ್ ಅವರು ತಮ್ಮ ಆಟದಲ್ಲಿ ಗಮನಾರ್ಹ ಸ್ಥಿತಿಸ್ಥಾಪಕತ್ವ ಮತ್ತು ನಿಖರತೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಬೂಕರ್ ಪ್ರಶಸ್ತಿಯ ಮೊದಲ ಸುತ್ತಿಗೆ ಆಯ್ಕೆಯಾದ ಕಿರಣ್ ದೇಸಾಯಿ ಅವರ ಕಾದಂಬರಿ ಯಾವುದು? ಉತ್ತರ The Loneliness of Sonia and Sunny. ಹೆಸರಾಂತ ಲೇಖಕಿ ಕಿರಣ್ ದೇಸಾಯಿ ಅವರ ಇತ್ತೀಚಿನ ಕಾದಂಬರಿ The Loneliness of Sonia and Sunny ಕೃತಿಯು ಪ್ರತಿಷ್ಠಿತ ಬೂಕರ್ ಪ್ರಶಸ್ತಿಯ ಮೊದಲ ಸುತ್ತಿಗೆ ಆಯ್ಕೆಯಾಗಿದೆ. ಇವರ the inheritance of loss ಕೃತಿಗೆ ಬೂಕರ್ ಪ್ರಶಸ್ತಿ ಲಭಿಸಿ ಹತ್ತೊಂಬತ್ತು ವರ್ಷಗಳ ನಂತರ ಅವರ ಮತ್ತೊಂದು ಕೃತಿಯು ಮತ್ತೆ ಸ್ಥಾನವನ್ನು ಪಡೆದುಕೊಳ್ಳುವ ನಿರೀಕ್ಷೆ ಇದೆ. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಗ್ಗೆ ನೋಡೋದಾದರೆ ಎರಡ್ ಸಾವಿರದ ಐದರಲ್ಲಿ ಸ್ಥಾಪನೆಯಾಗಿರುವಂತಹ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಇಂಗ್ಲಿಷ್ ಅಲ್ಲದ ಭಾಷೆಗಳಲ್ಲಿ ರಚಿತವಾಗಿ ಇಂಗ್ಲಿಷ್ಗೆ ಅನುವಾದಗೊಂಡು ಯುನೈಟೆಡ್ ಕಿಂಗ್ಡಮ್ ಅಥವಾ ಐರ್ಲೆಂಡ್ನಲ್ಲಿ ಪ್ರಕಟಗೊಂಡಿರುವಂತಹ ಕೃತಿಗಳಿಗೆ ನೀಡಲಾಗುವ ವಿಶ್ವದ ಅತ್ಯಂತ ಪ್ರತಿಷ್ಠಿತ ಸಾಹಿತ್ಯಿಕ ಒಂದು ಪುರಸ್ಕಾರಗಳಲ್ಲಿ ಈ ಒಂದು ಬೂಕರ್ ಪ್ರಶಸ್ತಿ ಒಂದಾಗಿದೆ. ಬೂಕರ್ ಪ್ರಶಸ್ತಿ ಪಡೆದವರ ಭಾರತೀಯರ ಪಟ್ಟಿ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ವಿ ಎಸ್ ನೈಪಾಲ್ ಇವರ ಇನ್ ಎ ಫ್ರೀ ಸ್ಟೇಟ್ ಎನ್ನುವಂತಹ ಪುಸ್ತಕಕ್ಕೆ ಇವರು ಬೂಕರ್ ಪ್ರಶಸ್ತಿ ಪಡೆದುಕೊಂಡಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಸಲ್ಮಾನ್ ರಶ್ದಿ ಮಿಡ್ ನೈಟ್ ಚಿಲ್ಡ್ರನ್ಸ್ ಎನ್ನುವ ಪುಸ್ತಕಕ್ಕೆ ಇವರು ಪ್ರಶಸ್ತಿ ಪಡೆದುಕೊಂಡಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅರುಂಧತಿ ರಾಯ್ ಅವರಿಗೆ ಗಾಡ್ ಆಫ್ ಸ್ಮಾಲ್ ಥಿಂಗ್ಸ್ ಎನ್ನುವಂತಹ ಕಾದಂಬರಿಗೆ ಪ್ರಶಸ್ತಿ ಲಭಿಸಿತ್ತು. ಕಿರಣ್ ದೇಸಾಯಿ ಎರಡು ಸಾವಿರದ ಆರರಲ್ಲಿ ಇವರಿಗೆ ಇನ್ಹೆರಿಟನ್ಸ್ ಆಫ್ ಲಾಸ್ ಪುಸ್ತಕಕ್ಕೆ ಲಭಿಸಿತ್ತು.
ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ಅರವಿಂದ ಅಡಿಗ ಅವರಿಗೆ the white tiger ಪುಸ್ತಕಕ್ಕೆ ಒಂದು ಬೂಕರ್ ಪ್ರಶಸ್ತಿ ಲಭಿಸಿತ್ತು. ಇತ್ತೀಚೆಗೆ ಭಾನು ಮುಷ್ತಾಕ್ ಅವರಿಗೆ ಕರ್ನಾಟಕದ ಹಾಸನ ಮೂಲದ ಪ್ರಖ್ಯಾತ ಲೇಖಕಿ, ಪತ್ರಕರ್ತೆ ಮತ್ತು ವಕೀಲೆ ಭಾನು ಮುಷ್ತಾಕ್ ಅವರು ತಮ್ಮ ಹಾರ್ಟ್ ಲ್ಯಾಂಪ್ ಸೆಲೆಕ್ಟೆಡ್ ಸ್ಟೋರೀಸ್ ಎಂಬ ಹನ್ನೆರಡು ಸಣ್ಣ ಕತೆಗಳ ಸಂಗ್ರಹಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಗೆಲ್ಲುವ ಮೂಲಕ ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಈ ಮೂಲಕ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದಿರುವಂತಹ ಮೊದಲ ಕನ್ನಡದ ಲೇಖಕಿ ಎಂಬ ಹೆಗ್ಗಳಿಕೆ ಇವರು ಪಾತ್ರವಾಗಿದ್ದರು. ದೀಪಾ ಭಸ್ತಿ ಇಂಗ್ಲಿಷ್ಗೆ ಅನುವಾದಿಸಿರುವಂತಹ ಈ ಒಂದು ಹಾರ್ಟ್ ಲ್ಯಾಂಪ್ ಕೃತಿಯು ಮುಸ್ಲಿಂ ಸಮುದಾಯದ ಮಹಿಳೆಯರ ಜೀವನ ಮತ್ತು ಅವರ ಹೋರಾಟಗಳನ್ನು ಅನಾವರಣಗೊಳಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬುಕ್ ಬ್ರಹ್ಮ ಸಾಹಿತ್ಯ ಪುರಸ್ಕಾರ ಯಾರಿಗೆ ಲಭಿಸಿದೆ? ಉತ್ತರ ಕೆ ಆರ್ ಮೀರಾ ಅವರಿಗೆ. ಬುಕ್ ಬ್ರಹ್ಮ ಸಾಹಿತ್ಯ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮಲಯಾಳಂ ಲೇಖಕಿ ಕೆ ಆರ್ ಮೀರಾ ಅವರು ಆಯ್ಕೆಯಾಗಿದ್ದಾರೆ. ದಕ್ಷಿಣ ಭಾರತೀಯ ಭಾಷಾ ಸಾಹಿತ್ಯಕ್ಕೆ ನೀಡಿರುವಂತಹ ಕೊಡುಗೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಈ ಪ್ರಶಸ್ತಿಯು ಎರಡು ಲಕ್ಷ ರೂಪಾಯಿ ನಗದು ಹಾಗೂ ಸ್ಮರಣಿಕೆಯನ್ನು ಒಳಗೊಂಡಿದೆ. ಬೆಂಗಳೂರಿನ ನಂಗೇಲಿ ಸೆಂಟ್ ಫೋನ್ ಸಭಾಂಗಣದಲ್ಲಿ ಆಗಸ್ಟ್ ಎಂಟರಿಂದ ಹತ್ತರವರೆಗೆ ನಡೆಯಲಿರುವಂತಹ ಬುಕ್ ಬ್ರಹ್ಮ ಸಾಹಿತ್ಯ ಉತ್ಸವದ ಕೊನೆಯ ದಿನ ಅಂದರೆ ಆಗಸ್ಟ್ ಹತ್ತರಂದು ಈ ಪುರಸ್ಕಾರವನ್ನು ಪ್ರದಾನ ಮಾಡಲಾಗುತ್ತದೆ. ಪ್ರಶಸ್ತಿ ಪ್ರದಾನದ ನಂತರ ಕೆ ಆರ್ ಮೀರಾ ಅವರೊಂದಿಗೆ ವಿಶೇಷ ಸಂವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಪ್ರಮುಖ ಅಂಶಗಳನ್ನು ಗಮನಿಸಬೇಕು. ಪ್ರಶಸ್ತಿ ವಿಜೇತರು ಯಾರು? ಮಲಯಾಳಂ ಲೇಖಕಿ ಕೆ ಆರ್ ಮೀರಾ. ಈ ಪ್ರಶಸ್ತಿಯ ಮೌಲ್ಯ ಎರಡು ಲಕ್ಷ ರೂಪಾಯಿ ನಗದು ಹಾಗೂ ಸ್ಮರಣಿಕೆ. ಪ್ರಶಸ್ತಿ ನೀಡುವಂತಹ ಸಂಸ್ಥೆ ಬುಕ್ ಬ್ರಹ್ಮ. ಪ್ರಸಿದ್ಧ ಕೃತಿ ಯಾವುದು? ಅರಾಚಾರ್ ಇವರ ಒಂದು ಪ್ರಸಿದ್ಧ ಕೃತಿ. ಇದು ಇಂಗ್ಲಿಷ್ ಭಾಷೆಯಲ್ಲಿ ಹ್ಯಾಂಗ್ ವುಮನ್ ಅಂತ ಕರೆಯಲಾಗುತ್ತೆ. ನ್ಯಾನೋ ಯೂರಿಯಾವನ್ನ ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? ಉತ್ತರ ಇಫ್ಕೋ. ರಾಜ್ಯದಲ್ಲಿ ಯೂರಿಯಾ ಗೊಬ್ಬರದ ಕೊರತೆಯ ಬಗ್ಗೆ ರೈತರು ದೂರು ನೀಡ್ತಾ ಇದ್ರು. ದ್ರವ ರೂಪದ ನ್ಯಾನೋ ಯೂರಿಯಾ ಲಭ್ಯವಿದೆ. ಬೆಳೆಗಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿದ್ರೂ ಕೂಡ ರೈತರು ಇದನ್ನು ಬಳಸಲು ಹಿಂಜರಿತಾ ಇದ್ದಾರೆ. ಹರಳು ರೂಪದ ಯೂರಿಯಾ ಪರಿಸರದ ಮೇಲೆ ದುಷ್ಪರಿಣಾಮ ಬೀರಿದ್ರೂ ಕೂಡ ಅದನ್ನೇ ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ ಅಂತ ಕೃಷಿ ಇಲಾಖೆಯ ಮೂಲಗಳು ತಿಳಿಸಿವೆ. ಸಸ್ಯಗಳ ಉತ್ತಮ ಬೆಳವಣಿಗೆಗೆ ಮತ್ತು ಉತ್ಪಾದಕತೆಗೆ ಸಾರಜನಕ ಅತ್ಯವಶ್ಯವಾಗಿರುವುದರಿಂದ ರೈತರು ಈ ಒಂದು ಸಾಂಪ್ರದಾಯಿಕ ಹರಳು ರೂಪದಲ್ಲಿರುವಂತಹ ಯೂರಿಯಾ ಬಳಕೆಯನ್ನ ಹೆಚ್ಚು ಒತ್ತು ನೀಡ್ತಾ ಇದ್ದಾರೆ. ಆದರೆ ಅದರ ಅತಿಯಾದ ಬಳಕೆಯಿಂದ ಮಣ್ಣಿನ ರಸಸಾರ ಕಡಿಮೆಯಾಗಿ ಭೂಮಿಯ ಫಲವತ್ತತೆ ಕಡಿಮೆ ಆಗ್ತಾ ಇದೆ ಅಂತ ಕೃಷಿ ಇಲಾಖೆ ಕಳವಳ ವ್ಯಕ್ತಪಡಿಸಿದೆ. ನ್ಯಾನೋ ರಸಗೊಬ್ಬರಗಳ ಬಗ್ಗೆ ರೈತರಿಗೆ ಸಾಕಷ್ಟು ಅರಿವು ಇಲ್ಲದಿರುವುದೇ ಅವುಗಳ ಬಳಕೆಗೆ ಹೆಚ್ಚಾಗಿ ಮುಂದಾಗದಿರಲು ಒಂದು ಪ್ರಮುಖ ಕಾರಣವಾಗಿದೆ.
ಈ ಬಗ್ಗೆ ಕೃಷಿ ವಿಶ್ವವಿದ್ಯಾಲಯಗಳು ಕೈಗೊಂಡಿರುವಂತಹ ಸಂಶೋಧನೆಯಲ್ಲಿ ನ್ಯಾನೋ ರಸಗೊಬ್ಬರಗಳು ಉತ್ತಮವೆಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ನ್ಯಾನೋ ಯೂರಿಯಾ ಬಗ್ಗೆ ನೋಡೋದಾದ್ರೆ, ನ್ಯಾನೋ ಯೂರಿಯಾ ಎಂಬುದು ಇಫ್ಕೋ ಸಂಸ್ಥೆಯು ಅಭಿವೃದ್ಧಿಪಡಿಸಿರುವ ಒಂದು ಕ್ರಾಂತಿಕಾರಿ ದ್ರವ ರೂಪದ ಸಾರಜನಕ ಗೊಬ್ಬರವಾಗಿದೆ. ಇದನ್ನು ಕೃಷಿ ಕ್ಷೇತ್ರದಲ್ಲಿ ಒಂದು ಪ್ರಮುಖ ಆವಿಷ್ಕಾರ ಅಂತ ಪರಿಗಣಿಸಲಾಗಿದೆ. ಸಾಂಪ್ರದಾಯಿಕ ಯೂರಿಯಾ ಕೇವಲ ಮೂವತ್ತರಿಂದ ನಲವತ್ತು ಪ್ರತಿಶತ ಮಾತ್ರ ಪರಿಣಾಮಕಾರಿಯಾಗಿದ್ದರೆ, ನ್ಯಾನೋ ಯೂರಿಯಾ ಸುಮಾರು ಎಂಬತ್ತೆರಡರಿಂದ ಎಂಬತ್ತೈದು ಪ್ರತಿಶತ ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಹೇಳ್ತಾರೆ. ಒಂದು ಐದುನೂರು ಮಿಲಿ ಬಾಟಲ್ ನ್ಯಾನೋ ಯೂರಿಯಾ ಸಾಮಾನ್ಯವಾಗಿ ಬಳಸುವಂತಹ ಒಂದು ನಲವತ್ತೈದು ಕೆಜಿ ಚೀಲದ ಯೂರಿಯಾಗೆ ಸಮನಾಗಿರುತ್ತೆ ಅಂತ ಹೇಳಾಗತ್ತೆ. ಇದು ಸಾರಿಗೆ ಮತ್ತು ಸಂಗ್ರಹಣೆ ವೆಚ್ಚವನ್ನು ಕೂಡ ಕಡಿಮೆ ಮಾಡುತ್ತೆ. ಇದು ಮಣ್ಣು, ನೀರು ಮತ್ತು ಗಾಳಿಯ ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಇದರಿಂದ ಪರಿಸರಕ್ಕೆ ಹಾನಿಯಾಗಲ್ಲ. ಇದನ್ನು ಬಳಸುವುದರಿಂದ ಬೆಳೆಗಳ ಇಳುವರಿ ಹೆಚ್ಚುತ್ತದೆ ಮತ್ತು ಅವುಗಳ ಗುಣಮಟ್ಟ ಸುಧಾರಿಸುತ್ತೆ. ಇದನ್ನು ಬೆಳೆಗಳ ಎಲೆಗಳಿಗೆ ನೇರವಾಗಿ ಒಂದು ಸ್ಪ್ರೇ ಮಾಡಲಾಗುತ್ತೆ. ಇದು ಸಸ್ಯಗಳು ಪೋಷಕಾಂಶಗಳನ್ನು ವೇಗವಾಗಿ ಮತ್ತು ಪರಿಣಾಮಕಾರಿಯಾಗಿ ಹೀರಿಕೊಳ್ಳಲು ಸಹಾಯ ಮಾಡುತ್ತೆ. ಕಡಿಮೆ ಪ್ರಮಾಣದಲ್ಲಿ ಬೇಕಾಗಿರುವುದರಿಂದ ರೈತರಿಗೆ ಆರ್ಥಿಕವಾಗಿ ಕೂಡ ಇದು ಲಾಭದಾಯಕ ಆಗಿದೆ. Indian Farmers Fertilisers Cooperative Limited ಅಥವಾ ಇಫ್ಕೋ. ಇಫ್ಕೋ ಭಾರತದ ಅತಿದೊಡ್ಡ ಬಹುರಾಜ್ಯ ಸಹಕಾರಿ ಸಂಘವಾಗಿದೆ. ಸಂಪೂರ್ಣವಾಗಿ ಭಾರತೀಯ ಸಹಕಾರಿಗಳ ಒಡೆತನದಲ್ಲಿದೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಇದರ ಸ್ಥಾಪನೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಐವತ್ತೇಳು ಸದಸ್ಯರೊಂದಿಗೆ ಇದನ್ನು ಸ್ಥಾಪಿಸಲಾಯಿತು. ಈಗ ದೇಶದ ಅತಿದೊಡ್ಡ ಸಹಕಾರಿ ಮತ್ತು ಅತಿದೊಡ್ಡ ರಸಗೊಬ್ಬರ ತಯಾರಕರಲ್ಲಿ ಇಫ್ಕೋ ಒಂದಾಗಿದೆ. ಆಸ್ಟ್ರೇಲಿಯಾದಲ್ಲಿ ಜಾರಿಗೆ ತಂದಿರುವ ಹೊಸ ನಿಯಮದ ಪ್ರಕಾರ ಎಷ್ಟು ವಯಸ್ಸಿನ ಒಳಗಿನ ಮಕ್ಕಳಿಗೆ ಸಾಮಾಜಿಕ ಮಾಧ್ಯಮವನ್ನು ನಿಷೇಧ ಮಾಡಲಾಗಿದೆ? ಉತ್ತರ, ಹದಿನಾರು ವರ್ಷ ವಯಸ್ಸಿನೊಳಗಿನ ಮಕ್ಕಳಿಗೆ ಸೋಷಿಯಲ್ ಮೀಡಿಯಾವನ್ನು ನಿಷೇಧ ಮಾಡಲಾಗಿದೆ. ಆಸ್ಟ್ರೇಲಿಯಾ ಸರ್ಕಾರವು ಹದಿಹರೆಯದ ಮಕ್ಕಳನ್ನ ಸಾಮಾಜಿಕ ಮಾಧ್ಯಮದ ಅಪಾಯಗಳಿಂದ ರಕ್ಷಣೆ ಮಾಡುವ ಉದ್ದೇಶದಿಂದ ಮಹತ್ವದ ಕ್ರಮವನ್ನು ಕೈಗೊಂಡಿದೆ. ಹದಿನಾರು ವರ್ಷದೊಳಗಿನ ಮಕ್ಕಳು ಸಾಮಾಜಿಕ ಮಾಧ್ಯಮ ಬಳಸುವುದನ್ನು ನಿಷೇಧಿಸಿರುವ ಆಸ್ಟ್ರೇಲಿಯಾ ಇದೀಗ ಅದರ ವ್ಯಾಪ್ತಿಗೆ ಜನಪ್ರಿಯ ಸಾಮಾಜಿಕ ಜಾಲತಾಣವಾಗಿರುವಂತಹ ಯೂಟ್ಯೂಬ್ ಅನ್ನು ಕೂಡ ಸೇರಿಸಿದೆ. ಈ ಹೊಸ ನಿಯಮದ ಪ್ರಕಾರ ಈಗಾಗಲೇ ನಿಷೇಧದಲ್ಲಿರುವಂತಹ ಟಿಕ್ಟಾಕ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಸ್ನ್ಯಾಪ್ಚಾಟ್ನಂಥ ಯೂಟ್ಯೂಬ್ ಕೂಡ ಹತ್ತರಿಂದ ಹದಿನೈದು ವರ್ಷದೊಳಗಿನ ಮಕ್ಕಳಿಗೆ ಲಭ್ಯ ಇರೋದಿಲ್ಲ ಆಸ್ಟ್ರೇಲಿಯಾದಲ್ಲಿ. ಮಕ್ಕಳ ಆರೋಗ್ಯ ಮತ್ತು ಸುರಕ್ಷತೆಯ ದೃಷ್ಟಿಯಿಂದ ಈ ಕ್ರಮವನ್ನು ಕೈಗೊಂಡಿರುವುದಾಗಿ ಪ್ರಧಾನಿ ಆಂಥೋನಿ ಅಲ್ಬನೀಸ್ ತಿಳಿಸಿದ್ದಾರೆ. ಆಸ್ಟ್ರೇಲಿಯಾದ ಈ ನಿರ್ಧಾರವನ್ನು ಜಾಗತಿಕ ಮಟ್ಟದಲ್ಲಿ ಸೂಕ್ಷ್ಮವಾಗಿ ಗಮನಿಸಲಾಗ್ತಾ ಇದ್ದು, ನಾರ್ವೆ ಈಗಾಗಲೇ ಇದೇ ರೀತಿಯ ನಿಷೇಧವನ್ನು ಘೋಷಣೆ ಮಾಡಿದೆ ಮತ್ತು ಅಮೆರಿಕ ಕೂಡ ಈ ಬಗ್ಗೆ ಚಿಂತನೆ ನಡೆಸಿದೆ. ಪಿಎಂ ಏಕತಾ ಮಾಲ್ ಉಪಕ್ರಮವನ್ನು ಯಾವ ಕೇಂದ್ರ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ?
ಉತ್ತರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕನೇ ಬಜೆಟ್ನಲ್ಲಿ. ಒಂದು ಜಿಲ್ಲೆ ಒಂದು ಉತ್ಪನ್ನ ಒ ಡಿ ಒ ಪಿ ಈ ಉಪಕ್ರಮವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಇತ್ತೀಚೆಗೆ ಪಶ್ಚಿಮ ಬಂಗಾಳವನ್ನು ಹೊರತುಪಡಿಸಿ ಇಪ್ಪತ್ತೇಳು ರಾಜ್ಯಗಳು ಈ ಉಪಕ್ರಮದ ಅಡಿಯಲ್ಲಿ ಪಿಎಂ ಏಕತಾ ಮಾಲ್ಗಳನ್ನು ಸ್ಥಾಪಿಸಲು ಕೇಂದ್ರ ಅನುಮೋದನೆ ಪಡೆಯಿವೆ, ಕೇಂದ್ರ ಸರ್ಕಾರದ ಅನುಮೋದನೆಯನ್ನು ಪಡೆದುಕೊಂಡಿವೆ. ಈ ಮಾಲ್ಗಳ ಮುಖ್ಯ ಉದ್ದೇಶ ಏನಂದ್ರೆ ಆಯಾ ಪ್ರದೇಶದ ವಿಶಿಷ್ಟ ಒ ಡಿ ಒ ಪಿ ಉತ್ಪನ್ನಗಳು, ಭೌಗೋಳಿಕ ಸೂಚನೆ ಪಡೆದಿರುವಂತಹ ಒಂದು ಸರಕುಗಳು ಮತ್ತು ಸ್ಥಳೀಯ ಕರಕುಶಲ ವಸ್ತುಗಳನ್ನು ಈ ಮಾಲ್ನಲ್ಲಿ ಉತ್ತೇಜಿಸಲಾಗುವುದು. ಈ ಮಹತ್ವಾಕಾಂಕ್ಷೆಯ ಪಿಎಂ ಏಕತಾ ಮಾಲ್ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಕೇಂದ್ರ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದೆ. ಹಣಕಾಸು ಸಚಿವಾಲಯ ಬಂಡವಾಳ ಹೂಡಿಕೆಗಳಿಗಾಗಿ ರಾಜ್ಯಗಳಿಗೆ ವಿಶೇಷ ಸಹಾಯ ಒಂದು ಭಾಗ ಆರರ ಅಡಿಯಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೊಳಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಹಣಕಾಸು ವರ್ಷದಲ್ಲಿ ಈ ಯೋಜನೆಯಡಿ ಒಟ್ಟು ನಾಲ್ಕು ಸಾವಿರದ ಏಳುನೂರ ತೊಂಬತ್ತಾರು ಕೋಟಿ ರೂಪಾಯಿ ಮೌಲ್ಯದ ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದೆ. ಇದರಲ್ಲಿ ಉತ್ತರ ಪ್ರದೇಶ ರಾಜ್ಯವು ಆಗ್ರಾ, ಲಖನೌ ಮತ್ತು ವಾರಾಣಸಿಯಲ್ಲಿರುವಂತಹ ಮಾಲ್ಗಳಿಗಾಗಿ ಅತಿ ಹೆಚ್ಚು ಅಂದರೆ ಮೂರುನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುವ ಅನುದಾನವನ್ನು ಉತ್ತರ ಪ್ರದೇಶ ಬಳಸಿಕೊಂಡಿದೆ. ಈ ಉಪಕ್ರಮವು ಸ್ಥಳೀಯ ಉತ್ಪನ್ನಗಳಿಗೆ ರಾಷ್ಟ್ರವ್ಯಾಪಿ ಮಾರುಕಟ್ಟೆ ಒದಗಿಸುವ ಮೂಲಕ ಸ್ಥಳೀಯ ಆರ್ಥಿಕತೆಯನ್ನು ಬಲಪಡಿಸಲು ಸಹಕಾರಿಯಾಗಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖವಾಗಿರುವಂತಹ ಪೈಥಾನಿ ಸೀರೆ ಯಾವ ರಾಜ್ಯಕ್ಕೆ ಸೇರಿದೆ? ಉತ್ತರ ಆಪ್ಷನ್ ಮೂರು ಗುಜರಾತ್. ಇತ್ತೀಚೆಗೆ ಪ್ರಧಾನಮಂತ್ರಿ ಮೋದಿಯವರು ತಮ್ಮ ಮಾಸಿಕ ರೇಡಿಯೋ ಕಾರ್ಯಕ್ರಮವಾಗಿರುವಂತಹ ಮನ್ ಕಿ ಬಾತ್ನಲ್ಲಿ ಪೈಥಾನಿ ಸೀರೆಗಳ ಸಾಂಪ್ರದಾಯಿಕ ಕರಕುಶಲತೆಗಳನ್ನು ಶ್ಲಾಘನೆ ಮಾಡಿದ್ದಾರೆ. ಮಹಾರಾಷ್ಟ್ರದ ಮಹಾವಸ್ತ್ರ ಎಂದು ಕರೆಯಲ್ಪಡುವಂತಹ, ಸಾರಿ, ಇದರ ಉತ್ತರ ಮಹಾರಾಷ್ಟ್ರ, ಗುಜರಾತ್ ಅಲ್ಲ, ಮಾರ್ಕಿಂಗ್ ತಪ್ಪಾಗಿದೆ. ಮಹಾರಾಷ್ಟ್ರದ ಮಹಾವಸ್ತ್ರ ಎಂದು ಕರೆಯಲ್ಪಡುವಂತಹ ಪೈಥಾನಿ ಸೀರೆಗಳು ಒಂದು ರಾಜ್ಯದ ಸಾಂಸ್ಕೃತಿಕ ಹೆಮ್ಮೆಯನ್ನು ಪ್ರತಿನಿಧಿಸುತ್ತವೆ. ಇವುಗಳನ್ನು ಶುದ್ಧ ರೇಷ್ಮೆ ಮತ್ತು ಚಿನ್ನದ ಜರಿ ಬಳಸಿ ಕೈಯಿಂದ ನೇಯಲಾಗುತ್ತೆ. ವರ್ಣರಂಜಿತ ಬಣ್ಣಗಳು ಮತ್ತು ಸಂಕೀರ್ಣ ಕರಕುಶಲತೆಯು ಈ ಸೀರೆಗಳ ವಿಶೇಷತೆಯಾಗಿದೆ. ಮಹಾರಾಷ್ಟ್ರದ ಗೋದಾವರಿ ನದಿ ದಡೆ ದಂಡದಲ್ಲಿರುವಂತಹ ದಡದಲ್ಲಿರುವಂತಹ ಮಧ್ಯಕಾಲೀನ ಪಟ್ಟಣವಾಗಿರುವಂತಹ ಪೈಥಾನ್ನಿಂದ ಹುಟ್ಟಿಕೊಂಡಿರುವಂತಹ ಈ ಸೀರೆಗಳು ಎರಡ್ ಸಾವಿರದ ಹತ್ತರಲ್ಲಿ ಭೌಗೋಳಿಕ ಸೂಚಕ ಟ್ಯಾಗ್ ಅನ್ನು ಪಡೆದುಕೊಂಡಿವೆ. ಇದು ಅವುಗಳ ದೃಢತೆ ಮತ್ತು ಸಾಂಸ್ಕೃತಿಕ ಮೌಲ್ಯವನ್ನು ಎತ್ತಿ ತೋರಿಸುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಭಾರತದ ಮೊದಲ ಸ್ಥಳೀಯ air cushion vehicle A C V ಅನ್ನ ಎಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ? ಉತ್ತರ ಗೋವಾದಲ್ಲಿ. ಇತ್ತೀಚೆಗೆ ಭಾರತೀಯ ಕರಾವಳಿ ಕಾವಲು ಪಡೆ I C G ಗೋವಾದ ಚೌಗುಲೆ ಮತ್ತು ಕಂಪನಿ ಪ್ರೈವೇಟ್ ಲಿಮಿಟೆಡ್ ಶಿಪ್ಯಾರ್ಡ್ನಲ್ಲಿ ತನ್ನ ಮೊದಲ ಸ್ಥಳೀಯವಾಗಿ ನಿರ್ಮಿತ air cushion vehicle A C V ನಿರ್ಮಾಣವನ್ನು ಪ್ರಾರಂಭಿಸಿದೆ. ಆರು ಹೋವರ್ ಕ್ರಾಫ್ಟ್ಗಳನ್ನು ನಿರ್ಮಾಣ ಮಾಡಲು ರಕ್ಷಣಾ ಸಚಿವಾಲಯದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಸಹಿ ಮಾಡಿರುವಂತಹ ಒಪ್ಪಂದದ ಅಡಿಯಲ್ಲಿ ಇದು ಒಂದು ಮಹತ್ವದ ಮೈಲಿಗಲ್ಲಾಗಿದೆ. ಈ ಎ ಸಿ ವಿಗಳು ಗ್ರೀಫನ್ ಹೋವರ್ ವರ್ಕ್ ವಿನ್ಯಾಸಗಳನ್ನು ಆಧರಿಸಿವೆ.
ಆದರೆ ಭಾರತೀಯ ತಜ್ಞರು ಕರಾವಳಿ ಭದ್ರತಾ ಕಾರ್ಯಗಳಿಗಾಗಿ ಅವುಗಳನ್ನು ಕಸ್ಟಮೈಸ್ ಮಾಡಿದ್ದಾರೆ. ಈ ನೂತನ ಎಸಿವಿಗಳು ಆಳವಿಲ್ಲದ ನೀರಿನಲ್ಲಿ ಐಸಿಜಿಯ ವೇಗ, ನಮ್ಯತೆ ಮತ್ತು ಕಾರ್ಯಾಚರಣೆಯ ಸಾಮರ್ಥ್ಯಗಳನ್ನು ಗಮನಾರ್ಹವಾಗಿ ಸುಧಾರಿಸಲಿವೆ. ಅಲ್ಲದೆ ಇವು ಭಾರತದ ಉದ್ದನೆಯ ಕರಾವಳಿಯಲ್ಲಿ ಗಸ್ತು, ಪ್ರತಿಬಂಧ ಮತ್ತು ರಕ್ಷಣಾ ಕಾರ್ಯಾಚರಣೆಗಳನ್ನು ಇನ್ನಷ್ಟು ಬಲಪಡಿಸುತ್ತವೆ. ಮುಂದಿನ ಪ್ರಶ್ನೆ ಗಮನಿಸಿ. ಮೇರಾ ಗಾಂವ್ ಮೇರಿ ಧಾರೋಹರ್ ಅಥವಾ ಎಂ ಜಿ ಎಂ ಡಿ ಕಾರ್ಯಕ್ರಮ ಯಾವ ಸಚಿವಾಲಯದ ಉಪಕ್ರಮವಾಗಿದೆ? ಉತ್ತರ ಆಪ್ಷನ್ ಎರಡು, ಸಂಸ್ಕೃತಿ ಸಚಿವಾಲಯ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಮೇರಾ ಗಾಂವ್ ಮೇರಿ ಧಾರೋಹರ್ ಅಥವಾ ಎಂ ಜಿ ಎಂ ಡಿ ಉಪಕ್ರಮದ ಅಡಿಯಲ್ಲಿ ನಾಲ್ಕು ಪಾಯಿಂಟ್ ಏಳು ಲಕ್ಷಕ್ಕೂ ಹೆಚ್ಚು ಭಾರತೀಯ ಹಳ್ಳಿಗಳ ಸಾಂಸ್ಕೃತಿಕ ಪರಂಪರೆಯನ್ನ ಯಶಸ್ವಿಯಾಗಿ ದಾಖಲು ಮಾಡಿದೆ. ಮೇರಾ ಗಾಂವ್ ಮೇರಿ ಧಾರೋಹರ್ ಎಂಬುದು ರಾಷ್ಟ್ರೀಯ ಸಾಂಸ್ಕೃತಿಕ ನಕ್ಷೆ ಮಿಷನ್ ಅಥವಾ ಎನ್ ಎಂ ಸಿ ಎಂ ಅಡಿಯಲ್ಲಿ ಸಂಸ್ಕೃತಿ ಸಚಿವಾಲಯದ ಒಂದು ಪ್ಯಾನ್ ಇಂಡಿಯಾ ಉಪಕ್ರಮವಾಗಿದೆ. ಆಜಾದಿ ಕಾ ಅಮೃತ್ ಮಹೋತ್ಸವದ ಭಾಗವಾಗಿ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಇದನ್ನು ಪ್ರಾರಂಭಿಸಲಾಗಿದೆ. ಭಾರತದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿರುವಂತಹ ಒಟ್ಟು ಆರು ಪಾಯಿಂಟ್ ಐದು ಲಕ್ಷ ಹಳ್ಳಿಗಳನ್ನ ಡಿಜಿಟಲ್ ಮ್ಯಾಪ್ ಮಾಡುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಈ ಉಪಕ್ರಮವು ಗ್ರಾಮೀಣ ಸಂಸ್ಕೃತಿ, ಆರ್ಥಿಕ ಬೆಳವಣಿಗೆ, ಸಾಮಾಜಿಕ ಸಾಮರಸ್ಯ ಮತ್ತು ಕಲಾತ್ಮಕ ಅಭಿವೃದ್ಧಿಯನ್ನು ಉತ್ತೇಜಿಸಲು ಸಹಕಾರಿ ಆಗಿದೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ಕಲಾ ಕೇಂದ್ರ I G N C A ಈ ಯೋಜನೆಯನ್ನು ಜಾರಿಗೊಳಿಸ್ತಾ ಇದೆ. ಹೊಸದಾಗಿ ಪತ್ತೆಯಾಗಿರುವಂತಹ ಹರಪ್ಪ ತಾಣ ರತಾದಿಯಾ the okay ರತಾದಿಯಾ ರಿ ಧೇರಿ ಎಲ್ಲಿದೆ? ಓಕೆ, ಇದು ಹೊಸದಾಗಿ ಪತ್ತೆಯಾಗಿರುವಂತಹ ಒಂದು ಹರಪ್ಪ ತಾಣ. ಉತ್ತರ ಆಪ್ಷನ್ ಎರಡು, ರಾಜಸ್ಥಾನ. ಇತ್ತೀಚೆಗೆ ರಾಜಸ್ಥಾನದ ಜೈಸಲ್ಮೇರ್ ಜಿಲ್ಲೆಯ ರತಾದಿಯಾ ರಿ ಧೇರಿಯಲ್ಲಿ ಒಂದು ಹರಪ್ಪ ತಾಣವನ್ನು ಕಂಡುಹಿಡಿಯಲಾಗಿದ್ದು, ಇದು ಥಾರ್ ಮರುಭೂಮಿ ಪ್ರದೇಶದಲ್ಲಿರುವಂತಹ ಮೊದಲ ಸಿಂಧೂ ಕಣಿವೆ ವಸಾಹತು ಆಗಿದೆ. ಈ ಸ್ಥಳವು ಸಿಂಧೂ ಕಣಿವೆ ನಾಗರಿಕತೆಯ ಪ್ರಬುದ್ಧ ನಗರ ಹಂತಕ್ಕೆ ಸೇರಿದ್ದು, ಕ್ರಿಸ್ತಪೂರ್ವ ಎರಡು ಸಾವಿರದ ಆರರಿಂದ ಕ್ರಿಸ್ತಪೂರ್ವ ಒಂದು ಸಾವಿರದ ಒಂಬೈನೂರರ ನಡುವಿನ ಅವಧಿಯನ್ನ ಪ್ರತಿನಿಧಿಸುತ್ತದೆ. ಓಕೆ, ಇದು ಭಾರತ ಪಾಕಿಸ್ತಾನ ಗಡಿಯ ಬಳಿ ಇರುವಂತಹ ಸುಮಾರು ನಾಲ್ಕೂವರೆ ಸಾವಿರ ವರ್ಷಗಳಷ್ಟು ಹಳೆಯದಾಗಿರುವ ಗ್ರಾಮೀಣ ಹರಪ್ಪ ವಸಾಹತು ಎನ್ನಲಾಗಿದೆ. ಈ ಆವಿಷ್ಕಾರ ಉತ್ತರ ರಾಜಸ್ಥಾನ ಮತ್ತು ಗುಜರಾತ್ನಲ್ಲಿರುವ ಹಿಂದಿನ ಹರಪ್ಪ ತಾಣಗಳನ್ನು ಸಂಪರ್ಕ ಮಾಡುತ್ತೆ. ಇದರಿಂದಾಗಿ ಪುರಾತತ್ವ ಶಾಸ್ತ್ರದ ನಕ್ಷೆಯಲ್ಲಿ ಒಂದು ಪ್ರಮುಖ ಅಂತರವನ್ನು ತುಂಬುತ್ತೆ. ಇದು ವಾಯುವ್ಯ ಭಾರತದ ಮರುಭೂಮಿ ಪ್ರದೇಶಗಳಲ್ಲಿರುವಂತಹ ಸಾಂಸ್ಕೃತಿಕ ಮತ್ತು ವ್ಯಾಪಾರ ನಿರಂತರತೆಗೆ ಪ್ರಬಲ ಪುರಾವೆಗಳನ್ನು ಒದಗಿಸುತ್ತದೆ. ಮಹಿಳಾ ಸ್ವಸಹಾಯ ಗುಂಪುಗಳು ಅಥವಾ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಥವಾ ಎಸ್ ಎಚ್ ಜಿಗಳಿಗೆ ಡ್ರೋನ್ಗಳನ್ನು ಒದಗಿಸುವ ಗುರಿಯನ್ನು ಹೊಂದಿರುವಂತಹ ಕೇಂದ್ರ ವಲಯದ ಯೋಜನೆ. ಕೇಂದ್ರ ವಲಯ ಅಂದ್ರೇನು? ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಕರೀತಾರೆ. ಯಾವುದು ಇದು?
ಉತ್ತರ ಆಪ್ಷನ್ ಮೂರು, ನಮೋ ಡ್ರೋನ್ ದೀದಿ ಯೋಜನೆ. ಇತ್ತೀಚೆಗೆ ಭಾರತ ಸರ್ಕಾರವು ನಮೋ ಡ್ರೋನ್ ದೀದಿ ಯೋಜನೆಯನ್ನ ಕೇಂದ್ರ ವಲಯ ಯೋಜನೆಯಾಗಿ ಅನುಮೋದಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅವಧಿಗೆ ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ಅಥವಾ ಎಸ್ ಎಚ್ ಜಿಗಳಿಗೆ ಹದಿನೈದು ಸಾವಿರ ಡ್ರೋನ್ಗಳನ್ನು ಒದಗಿಸಲು ಒಂದು ಸಾವಿರದ ಎರಡುನೂರ ಅರವತ್ತೊಂದು ಕೋಟಿ ರೂಪಾಯಿಗಳ ಒಟ್ಟು ವೆಚ್ಚವನ್ನು ಈ ಯೋಜನೆ ಒಳಗೊಂಡಿದೆ. ಈ ಯೋಜನೆಯ ಮುಖ್ಯ ಉದ್ದೇಶಗಳು ಸುಧಾರಿತ ಕೃಷಿ ತಂತ್ರಜ್ಞಾನವನ್ನು ಉತ್ತೇಜಿಸುವುದು, ಬೆಳೆ ಇಳುವರಿಯನ್ನು ಹೆಚ್ಚಿಸುವುದು, ಕಾರ್ಯಾಚರಣೆಯ ವೆಚ್ಚವನ್ನು ಕಡಿಮೆ ಮಾಡುವುದು ಮತ್ತು ಸ್ವಸಹಾಯ ಗುಂಪುಗಳನ್ನು ಡ್ರೋನ್ ಸೇವಾ ಪೂರೈಕೆದಾರರಾಗಿ ಸಬಲೀಕರಣಗೊಳಿಸುವ ಮೂಲಕ ಅವರ ಆದಾಯ ಮತ್ತು ಜೀವನೋಪಾಯವನ್ನು ಸುಧಾರಿಸುವುದಾಗಿದೆ. ಆಯ್ದ ಸ್ವಸಹಾಯ ಗುಂಪುಗಳಿಗೆ ಎಂಟು ಲಕ್ಷದವರೆಗೆ ಕೇಂದ್ರ ಹಣಕಾಸು ನೆರವು ನೀಡಲಾಗುತ್ತೆ. ಈ ಯೋಜನೆ ಅಡಿಯಲ್ಲಿ ಪ್ರತಿ ಸ್ವಸಹಾಯ ಗುಂಪಿನ ಒಬ್ಬರು ಸದಸ್ಯರು ಹದಿನೈದು ದಿನಗಳ ಡ್ರೋನ್ ಪೈಲಟ್ ತರಬೇತಿಯನ್ನು ಪಡೆಯಲಿದ್ದಾರೆ ಮತ್ತು ಇನ್ನೊಬ್ಬ ಸದಸ್ಯರು ಐದು ದಿನಗಳ ಸಹಾಯಕ ತರಬೇತಿಯನ್ನು ಪಡೆಯಲಿದ್ದಾರೆ. ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಗೌರವಾರ್ಥವಾಗಿ ಯಾವ ರಾಜ್ಯ ಸರ್ಕಾರ ಆಗಸ್ಟ್ ಏಳನ್ನ ಸುಸ್ಥಿರ ಕೃಷಿ ದಿನ ಎಂದು ಘೋಷಣೆ ಮಾಡಿದೆ? ಉತ್ತರ ಮಹಾರಾಷ್ಟ್ರ. ಇತ್ತೀಚೆಗೆ ಮಹಾರಾಷ್ಟ್ರ ಸರ್ಕಾರವು Bharat Ratna doctor M S Swaminathan ಅವರನ್ನ ಗೌರವಿಸಲು ಪ್ರತಿ ವರ್ಷ ಆಗಸ್ಟ್ ಏಳನ್ನ ಸುಸ್ಥಿರ ಕೃಷಿ ದಿನ ಎಂದು ಆಚರಿಸುವುದಾಗಿ ಘೋಷಣೆ ಮಾಡಿದೆ. ಭಾರತದ ಹಸಿರು ಕ್ರಾಂತಿಯ ಶಿಲ್ಪಿ ಎಂದೇ ಖ್ಯಾತರಾಗಿರುವಂತಹ ಡಾಕ್ಟರ್ ಸ್ವಾಮಿನಾಥನ್ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ಈ ಘೋಷಣೆಯನ್ನು ಮಾಡಲಾಗಿದೆ. ಡಾಕ್ಟರ್ ಸ್ವಾಮಿನಾಥನ್ ಅವರ ಸಂಶೋಧನೆಯು ಗೋಧಿ ಮತ್ತು ಅಕ್ಕಿ ಉತ್ಪಾದಕತೆಯನ್ನು ಹೆಚ್ಚಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದೆ. ಇದು ಭಾರತವು ಆಹಾರ ಸ್ವಾವಲಂಬನೆ ಮತ್ತು ಗಮನಾರ್ಹ ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸಲು ನೆರವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಸರ್ಕಾರ ಅವರಿಗೆ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾಗಿರುವಂತಹ ಭಾರತ ರತ್ನವನ್ನು ನೀಡಿ ಗೌರವಿಸಿದೆ. ವಿಶ್ವಸಂಸ್ಥೆಯು ಅವರನ್ನ ಆರ್ಥಿಕ ಪರಿಸರದ ಪಿತಾಮಹ ಅಂತ ಗುರುತಿಸಿದೆ. ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಿವ್ಯ ದೃಷ್ಟಿ ವ್ಯಾಯಾಮ ಎಲ್ಲಿ ನಡೆದಿದೆ? ಉತ್ತರ ಸಿಕ್ಕಿಂನಲ್ಲಿ. ಭಾರತೀಯ ಸೇನೆಯು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ವ ಸಿಕ್ಕಿಂನಲ್ಲಿ ದಿವ್ಯ ದೃಷ್ಟಿ ಎಂಬ ಹೆಸರಿನ ಅತಿ ಎತ್ತರದ ಪ್ರದೇಶದಲ್ಲಿ ತಂತ್ರಜ್ಞಾನ ಪ್ರದರ್ಶನ ವ್ಯಾಯಾಮವನ್ನು ನಡೆಸಿದೆ. ಈ ವ್ಯಾಯಾಮದ ಮುಖ್ಯ ಉದ್ದೇಶ ಏನಂದ್ರೆ ಯುದ್ಧ ಭೂಮಿ ಜಾಗೃತಿ ಕಣ್ಗಾವಲು ಸಾಮರ್ಥ್ಯ ಮತ್ತು ತ್ವರಿತ ನಿರ್ಧಾರ ತೆಗೆದುಕೊಳ್ಳುವಿಕೆಯನ್ನು ಹೆಚ್ಚಿಸುವುದಾಗಿತ್ತು. ತ್ರಿಶಕ್ತಿ ಕಾರ್ಪ್ಸ್ ನೇತೃತ್ವದಲ್ಲಿ ನಡೆದಿರುವಂತಹ ಈ ವ್ಯಾಯಾಮ ವಾಸ್ತವಿಕ ಯುದ್ಧ ಸನ್ನಿವೇಶಗಳಲ್ಲಿ ನೆಲದ ಪ್ಲಾಟ್ಫಾರ್ಮ್ಗಳು, ಮಾನವರಹಿತ ವೈಮಾನಿಕ ವಾಹನಗಳು ಮತ್ತು ಡ್ರೋನ್ಗಳ ನೈಜ ಸಮಯದ ಬಳಕೆಯನ್ನು ಒಳಗೊಂಡಿತ್ತು. ಸುರಕ್ಷಿತ ಸಂವಹನ ಜಾಲಗಳೊಂದಿಗೆ ಕೃತಕ ಬುದ್ಧಿಮತ್ತೆ ಸಕ್ರಿಯಗೊಳಿಸಿರುವಂತಹ ಸಂವೇದಕಗಳ ಏಕೀಕರಣ ಈ ವ್ಯಾಯಾಮದ ಪ್ರಮುಖ ಅಂಶಗಳಲ್ಲಿ ಒಂದಾಗಿತ್ತು. ಭಾರತದ ಮೊದಲ ಹಿಂದಿ ಮಾಧ್ಯಮದ ಎಂಬಿಬಿಎಸ್ ಕಾಲೇಜನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ?
ಉತ್ತರ ಆಪ್ಷನ್ ಎರಡು, ಮಧ್ಯಪ್ರದೇಶ. ಇತ್ತೀಚೆಗೆ ಮಧ್ಯಪ್ರದೇಶದ ಜಬಲ್ಪುರ ಭಾರತದ ಮೊದಲ ಹಿಂದಿ ಮಾಧ್ಯಮ ಎಂ ಬಿ ಬಿ ಎಸ್ ಅಥವಾ Bachelor of Medicine and Bachelor of Surgery ಕಾಲೇಜನ್ನು ಆರಂಭಿಸಲು ಅನುಮೋದನೆಯನ್ನು ಪಡೆದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ಶೈಕ್ಷಣಿಕ ಅವಧಿಯಿಂದ ಈ ಕಾಲೇಜು ಆರಂಭವಾಗಿ ಐವತ್ತು ಎಂ ಬಿ ಬಿ ಎಸ್ ಸೀಟುಗಳೊಂದಿಗೆ ಕಾರ್ಯಾರಂಭ ಮಾಡಲಿದೆ. ಮಧ್ಯಪ್ರದೇಶ ವೈದ್ಯಕೀಯ ವಿಶ್ವವಿದ್ಯಾಲಯದ ಕಾರ್ಯಕಾರಿ ಮಂಡಳಿ ಈ ಮಹತ್ವದ ನಿರ್ಧಾರಕ್ಕೆ ಅನುಮೋದನೆ ನೀಡಿದೆ. ಇಲ್ಲಿ ಪಠ್ಯ ಬೋಧನೆಗಾಗಿ ಈಗಾಗಲೇ ಹಿಂದಿಗೆ ಅನುವಾದಿಸಲಾಗಿರುವಂತಹ ವೈದ್ಯಕೀಯ ಪಠ್ಯಪುಸ್ತಕಗಳನ್ನು ಬಳಸಿಕೊಳ್ಳಲಾಗುತ್ತೆ. ಕ್ಲಿನಿ ಕ್ಲಿನಿಕಲ್ ತರಬೇತಿಯನ್ನು ಅಸ್ತಿತ್ವದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಸಲಾಗುತ್ತೆ. ಭವಿಷ್ಯದಲ್ಲಿ ಈ ಕಾಲೇಜು ಹಿಂದಿಯಲ್ಲಿ ಎಂ ಡಿ ಅಥವಾ ಡಾಕ್ಟರ್ ಆಫ್ ಮೆಡಿಸಿನ್ ಮತ್ತು ಎಂ ಎಸ್ ಅಥವಾ ಮಾಸ್ಟರ್ ಆಫ್ ಸರ್ಜರಿ ಕೋರ್ಸ್ಗಳನ್ನು ಸಹ ನೀಡಲು ಯೋಜಿಸಿದೆ. ವೈದ್ಯಕೀಯ ಶಿಕ್ಷಣದಲ್ಲಿರುವಂತಹ ಭಾಷಾ ಅಡೆತಡೆಗಳನ್ನು ನಿವಾರಿಸುವ ಗುರಿಯನ್ನ ಈ ಉಪಕ್ರಮ ಹೊಂದಿದೆ. ಇತ್ತೀಚೆಗೆ ಪುನರುಜ್ಜೀವನಗೊಂಡ ನೂನ್ ನದಿ ಉತ್ತರ ಪ್ರದೇಶದ ಯಾವ ನಗರದಲ್ಲಿದೆ? ಇದರ ಉತ್ತರ ಆಪ್ಷನ್ ಒಂದು, ಕಾನ್ಪುರ. ಇತ್ತೀಚೆಗೆ ಉತ್ತರ ಪ್ರದೇಶದ ಕಾನ್ಪುರ ಜಿಲ್ಲೆಯ ರಾಂಪುರ ನರ್ವಾ ಗ್ರಾಮದಲ್ಲಿ ಹರಿಯುವ ನೂನ್ ನದಿಗೆ ಪುನಶ್ಚೇತನ ನೀಡಲಾಗಿದೆ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಜೂನ್ ಐದರಂದು ಸರಯೂ ಮಹೋತ್ಸವದ ಸಂದರ್ಭದಲ್ಲಿ ಪ್ರಾರಂಭಿಸಿರುವಂತಹ ಒಂದು ಜಿಲ್ಲೆ ಒಂದು ನದಿ ಅಭಿಯಾನದ ಅಡಿಯಲ್ಲಿ ಈ ಕಾರ್ಯವನ್ನು ಕೈಗೊಳ್ಳಲಾಗಿದೆ. ನಲವತ್ತೆಂಟು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದದ ಈ ನದಿಯು ಮೂವತ್ನಾಲ್ಕು ಗ್ರಾಮ ಪಂಚಾಯತ್ಗಳ ಮೂಲಕ ಹರಿಯುತ್ತದೆ. ಕನ್ಹಯ್ಯ ಸರೋವರದಲ್ಲಿ ಹುಟ್ಟಿ ಬಿತೂರ್ ಸಮೀಪ ಗಂಗಾ ನದಿಯನ್ನು ಸೇರುವ ನೂನ್ ನದಿ ಈ ಹಿಂದೆ ಜಲಕೊಂಬಿ ಅಥವಾ ಜಲ ಹಯಾಸಿನ್ ಸಸ್ಯ ಬಾಧೆ, ತ್ಯಾಜ್ಯ ಸುಡುವಿಕೆ, ಸುರಿಯುವಿಕೆ ಮತ್ತು ಸಮೀಪದ ನಿರ್ಮಾಣ ಕಾರ್ಯಗಳಿಂದಾಗಿ ಈ ನದಿಯು ಬತ್ತಿ ಹೋಗಿತ್ತು. ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆರಂಭವಾಗಿರುವಂತಹ ನದಿ ಪುನರುಜ್ಜೀವನ ಕಾರ್ಯ ಹಳೆಯ ಉಪಗ್ರಹ ಚಿತ್ರಗಳು, ಡ್ರೋನ್ ಮ್ಯಾಪಿಂಗ್ ಮತ್ತು I I T Kanpur, B H U, B B A U ಮತ್ತು ರಿಮೋಟ್ ಸೆನ್ಸಿಂಗ್ ಅಪ್ಲಿಕೇಶನ್ ಸೆಂಟರ್ನಂತಹ ಸಂಸ್ಥೆಗಳಿಂದ ಪಡೆದಿರುವಂತಹ ತಾಂತ್ರಿಕ ಬೆಂಬಲವನ್ನು ಬಳಸಿ ಈ ಒಂದು ನೂನ್ ನದಿಯ ಪುನರುಜ್ಜೀವನ ಕಾರ್ಯವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಸಾಂಪ್ರದಾಯಿಕ ಗುರುಕುಲ ವಿದ್ವಾಂಸರನ್ನ ಐಐಟಿಗಳಂತಹ ಆಧುನಿಕ ಸಂಶೋಧನಾ ಸಂಸ್ಥೆಗಳಲ್ಲಿ ಸಂಯೋಜಿಸುವಂತಹ ಹೊಸ ಉಪಕ್ರಮದ ಹೆಸರೇನು? ಉತ್ತರ ಸೇತುಬಂಧ ವಿದ್ವಾನ್ ಯೋಜನೆ. ಇತ್ತೀಚೆಗೆ ಭಾರತ ಸರ್ಕಾರ ಸೇತುಬಂಧ ವಿದ್ವಾನ್ ಯೋಜನೆಯನ್ನ ಪ್ರಾರಂಭಿಸಿದೆ. ಔಪಚಾರಿಕ ಪದವಿಗಳನ್ನು ಹೊಂದಿದ್ದರೂ ಹೊಂದಿರದಿದ್ದರೂ ಗುರುಕುಲಗಳಲ್ಲಿ ಸಾಂಪ್ರದಾಯಿಕವಾಗಿ ತರಬೇತಿ ಪಡೆದಿರುವ ವಿದ್ವಾಂಸರನ್ನು ಬೆಂಬಲಿಸುವುದು ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದೆ. ಶಿಕ್ಷಣ ಸಚಿವಾಲಯದ ಬೆಂಬಲದೊಂದಿಗೆ ಕೇಂದ್ರದ ಸಂಸ್ಕೃತ ವಿಶ್ವವಿದ್ಯಾಲಯದ ಭಾರತೀಯ ಜ್ಞಾನ ವ್ಯವಸ್ಥೆ ವಿಭಾಗ ಈ ಯೋಜನೆಯನ್ನು ಜಾರಿಗೊಳಿಸ್ತಾ ಇದೆ.
ಈ ಯೋಜನೆಯಡಿ ಸಾಂಪ್ರದಾಯಿಕ ಗುರುಕುಲಗಳಲ್ಲಿ ಕನಿಷ್ಠ ಐದು ವರ್ಷಗಳ ತರಬೇತಿ ಪಡೆದಿರುವಂತಹ ವಿದ್ವಾಂಸರು ಸಾಂಪ್ರದಾಯಿಕ ಪದವಿಗಳು ಇಲ್ಲದಿದ್ದರೂ ಕೂಡ ಶಾಸ್ತ್ರಗಳು ಅಥವಾ ಸಾಂಪ್ರದಾಯಿಕ ಜ್ಞಾನದಲ್ಲಿ ತಮ್ಮ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಿದರೆ ಅವರಿಗೆ ಪ್ರತಿಷ್ಠಿತ ಭಾರತೀಯ ತಂತ್ರಜ್ಞಾನ ಸಂಸ್ಥೆಗಳ ಅಥವಾ I I ಟಿಗಳಲ್ಲಿ ಸಂಶೋಧನೆ ನಡೆಸಲು ಅವಕಾಶ ಕಲ್ಪಿಸಲಾಗುವುದು. ಅಂದರೆ ನಮ್ಮ ಭಾರತವನ್ನು ಮತ್ತೆ ಹಿಂದಕ್ಕೆ ಕೊಂಡೊಯ್ತಾ ಇದ್ದಾರೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ ಇ ಪಿ ಎರಡ್ ಸಾವಿರದ ಇಪ್ಪತ್ತರ ಶಿಫಾರಸುಗಳ ಅನುಸಾರವಾಗಿ ಈ ಉಪಕ್ರಮವು ಭಾರತದ ಪ್ರಾಚೀನ ಜ್ಞಾನ ವ್ಯವಸ್ಥೆಗಳನ್ನು ಆಧುನಿಕ ಶೈಕ್ಷಣಿಕ ಸಂಶೋಧನೆಯೊಂದಿಗೆ ಯಶಸ್ವಿಯಾಗಿ ಸಂಯೋಜನೆ ಮಾಡುವಂತಹ ಗುರಿಯನ್ನ ಹೊಂದಲಾಗಿದೆ. ಪ್ರಾಚೀನ ಹಸ್ತಪ್ರತಿಗಳನ್ನು ಡಿಜಿಟಲೀಕರಣಗೊಳಿಸಲು ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿರುವಂತಹ ಉಪಕ್ರಮದ ಹೆಸರೇನು? ಉತ್ತರ ಜ್ಞಾನ ಭಾರತಂ ಮಿಷನ್. ಇಪ್ಪತ್ತೆಂಟು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಧಾನಿ ಮೋದಿಯವರು ಮನ್ ಕಿ ಬಾತ್ನ ನೂರ ಇಪ್ಪತ್ನಾಲ್ಕನೇ ಸಂಚಿಕೆಯಲ್ಲಿ ಜ್ಞಾನ ಭಾರತಂ ಮಿಷನ್ಗೆ ಚಾಲನೆ ನೀಡಿದರು. ಈ ಮಹತ್ವಾಕಾಂಕ್ಷೆಯ ಮಿಷನ್ನ ಪ್ರಮುಖ ಉದ್ದೇಶ ಏನಂದ್ರೆ ಭಾರತಾದ್ಯಂತ ಇರುವ ಒಂದು ಕೋಟಿಗೂ ಹೆಚ್ಚು ಪ್ರಾಚೀನ ಹಸ್ತಪ್ರತಿಗಳನ್ನು ಡಿಜಿಟಲೀಕರಣಗೊಳಿಸುವುದು. ಇದರಿಂದ ಈ ಅಮೂಲ್ಯ ಗ್ರಂಥಗಳು ವಿಶ್ವದಾದ್ಯಂತ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಸಂಶೋಧಕರಿಗೆ ಸುಲಭವಾಗಿ ಲಭ್ಯ ಆಗುವಂತೆ ರಾಷ್ಟ್ರೀಯ ಡಿಜಿಟಲ್ ಭಂಡಾರವನ್ನು ಸ್ಥಾಪಿಸಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದರ ಕೇಂದ್ರ ಬಜೆಟ್ನಲ್ಲಿ ಈ ಉಪಕ್ರಮವನ್ನು ಘೋಷಣೆ ಮಾಡಲಾಗಿದ್ದು, ಇದಕ್ಕಾಗಿ ಮೀಸಲಿಟ್ಟಿರುವಂತಹ ಹಣವನ್ನ ಇಪ್ಪತ್ಮೂರು ಪಾಯಿಂಟ್ ಐದು ಕೋಟಿಯಿಂದ ಎರಡುನೂರ ಅರವತ್ತು ಕೋಟಿ ರೂಪಾಯಿಗೆ ಗಣನೀಯವಾಗಿ ಹೆಚ್ಚಳ ಮಾಡಲಾಗಿದೆ. ಈ ಮಿಷನ್ ಭಾರತದ ಶ್ರೀಮಂತ ಬೌದ್ಧಿಕ ಪರಂಪರೆಯನ್ನು ಸಂರಕ್ಷಣೆ ಮಾಡಲು ಮತ್ತು ವಿಕಸಿತ ಭಾರತದ ದೃಷ್ಟಿಕೋನವನ್ನು ಬಲಪಡಿಸಲು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಗೌರಿ ಹಬ್ಬವನ್ನ ಪ್ರಾಥಮಿಕವಾಗಿ ರಾಜಸ್ಥಾನದ ಯಾವ ಸಮುದಾಯವು ಆಚರಿಸುತ್ತದೆ? ಉತ್ತರ ಭಿಲ್ ಸಮುದಾಯ. ಮೇವಾರ್ನ ಭಿಲ್ ಬುಡಕಟ್ಟಿನ ವಿಶಿಷ್ಟವಾದ ಗೌರಿ ಹಬ್ಬದ ಛಾಯಾಚಿತ್ರ ಪ್ರದರ್ಶನ ಇದೇ ಮೊದಲ ಬಾರಿಗೆ ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರ್ ಆರ್ಟ್ ಗ್ಯಾಲರಿಯಲ್ಲಿ ನಡೀತಾ ಇದೆ. ರಾಜಸ್ಥಾನದ ಭಿಲ್ ಸಮುದಾಯವು ಗೋರ್ಖಿಯಾ ಮಾತೆಯನ್ನ ಗೌರವಿಸಲು ರಕ್ಷಾ ಬಂಧನದ ನಂತರ ವಾರ್ಷಿಕವಾಗಿ ನಲವತ್ತು ದಿನಗಳ ಕಾಲ ಗೌರಿ ಆಚರಣೆಯನ್ನ ನಡೆಸುತ್ತದೆ. ಈ ಹಬ್ಬದಲ್ಲಿ ಭಿಲ್ ತಂಡಗಳು ಗ್ರಾಮಗಳಲ್ಲಿ, ವಿಶೇಷವಾಗಿ ವಿವಾಹಿತ ಸಹೋದರಿಯರು ಮತ್ತು ಹೆಣ್ಣು ಮಕ್ಕಳು ವಾಸಿಸುವಂತಹ ಹಳ್ಳಿಗಳಲ್ಲಿ ಖೇಲ್ಗಳು ಅಂದರೆ ನೃತ್ಯ ನಾಟಕಗಳು, ಹಾಡುಗಳು ಮತ್ತು ಧಾರ್ಮಿಕ ಆಚರಣೆಗಳನ್ನು ಪ್ರದರ್ಶನ ಮಾಡುತ್ತವೆ. ಈ ನಾಟಕಗಳು ಸಂಭಾಷಣೆ, ಸಂಗೀತ, ವರ್ಣರಂಜಿತ ವೇಷಭೂಷಣಗಳನ್ನು ಒಳಗೊಂಡಿದ್ದು ಇವರನ್ನ ಗೌರಿ ಅಥವಾ ರಾಯ್ ನಾಚ್ ಅಂತ ಕೂಡ ಕರೆಯಲಾಗುತ್ತೆ. ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಅನ್ನ ನಿರ್ಮೂಲನೆ ಮಾಡಲು ಕಾರಣವಾಗಿರುವಂತಹ ಭಾರತೀಯ ಸೇನೆಯು ಪ್ರಾರಂಭಿಸಿರುವಂತಹ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆಯ ಹೆಸರೇನು? ಉತ್ತರ ಆಪ್ಷನ್ ಎರಡು, ಆಪರೇಷನ್ ಮಹಾದೇವ್. ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ವಿರುದ್ಧ ಭಾರತೀಯ ಸೇನೆ, ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಹಾಗೂ ಕೇಂದ್ರ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ ಜಂಟಿಯಾಗಿ ಆಪರೇಷನ್ ಮಹಾದೇವನ ಪ್ರಾರಂಭಿಸಿವೆ.
ಡಚಿಗಾಮ್ ಕಾಡುಗಳಿಂದ ಕದ್ದಾಲಿಕೆ ಮಾಡಿರುವ ಸಂವಹನ ಆಧಾರದ ಮೇಲೆ ಈ ಕಾರ್ಯಾಚರಣೆ ನಿಯೋ ಯೋಜಿಸಲಾಗಿತ್ತು. ಈ ಕಾರ್ಯಾಚರಣೆಯಲ್ಲಿ ಲಷ್ಕರ್ ಎ ತೈಬಾ ಸಂಘಟನೆಯ ಉನ್ನತ ಕಮಾಂಡರ್ ಮತ್ತು ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಆಗಿದ್ದಂತಹ ಹಾಶಿಮ್ ಮೂಸಾ ಸೇರಿದಂತೆ ಮೂವರು ಭಯೋತ್ಪಾದಕರನ್ನ ಯಶಸ್ವಿಯಾಗಿ ಹೊಡೆದುರುಳಿಸಲಾಗಿದೆ. ಆಪರೇಷನ್ ಮಹಾದೇವ್ ಕೇಂದ್ರೀಯ ಪಡೆಗಳ ನಡುವಿನ ಸುಸಂಘಟಿತ ಪ್ರಯತ್ನಕ್ಕೆ ಸಾಕ್ಷಿಯಾಗಿದ್ದು, ಕಣಿವೆ ಪ್ರದೇಶದಲ್ಲಿ ಭಯೋತ್ಪಾದನೆ ನಿಯಂತ್ರಿಸುವಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತದೆ? ಉತ್ತರ ಜುಲೈ ಇಪ್ಪತ್ತೊಂಬತ್ತು. ಹುಲಿ ಸಂರಕ್ಷಣೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತರಂದು ಅಂತಾರಾಷ್ಟ್ರೀಯ ಹುಲಿ ದಿನವನ್ನ ವಿಶ್ವದಾದ್ಯಂತ ಆಚರಿಸಲಾಗುತ್ತೆ. ಈ ವಿಶೇಷ ದಿನವನ್ನ ಎರಡ್ ಸಾವಿರದ ಹತ್ತರಲ್ಲಿ ರಷ್ಯಾದ ಸೇಂಟ್ ಪೀಟರ್ ಬರ್ಗ್ಸ್ನಲ್ಲಿ ನಡೆದಿರುವಂತಹ ಐತಿಹಾಸಿಕ ಹುಲಿ ಶೃಂಗಸಭೆಯ ಸಮಯದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಆ ಶೃಂಗಸಭೆಯಲ್ಲಿ ಭಾರತ, ಬಾಂಗ್ಲಾದೇಶ, ನೇಪಾಳ, ಭೂತಾನ, ಮಲೇಷ್ಯಾ ಮತ್ತು ರಷ್ಯಾ ಸೇರಿದಂತೆ ಹದಿಮೂರು ಹುಲಿ ಶ್ರೇಣಿಯ ದೇಶಗಳು ಭಾಗವಹಿಸಿದ್ದವು. ಎರಡ್ ಸಾವಿರದ ಇಪ್ಪತ್ತೆರಡರ ವೇಳೆಗೆ ಜಾಗತಿಕ ಹುಲಿಗಳ ಸಂಖ್ಯೆಯನ್ನು ದ್ವಿಗುಣಗೊಳಿಸುವ ಮಹತ್ವಾಕಾಂಕ್ಷೆಯ ಗುರಿಯೊಂದಿಗೆ ಈ ಶೃಂಗಸಭೆಯು ಟಿ ಎಕ್ಸ್ ಟು ಕಾರ್ಯಕ್ರಮವನ್ನು ಪ್ರಾರಂಭಿಸಿತ್ತು. ವಿಶ್ವ ವನ್ಯಜೀವಿ ನಿಧಿ ಡಬ್ಲ್ಯೂ ಡಬ್ಲ್ಯೂ ಎಫ್ ವರದಿಯ ಪ್ರಕಾರ ಒಂದು ಶತಮಾನದ ಹಿಂದೆ ಅಂದಾಜು ಒಂದು ಲಕ್ಷ ಇದ್ದ ಹುಲಿಗಳ ಸಂಖ್ಯೆ ಇಂದು ಸುಮಾರು ನಾಲ್ಕು ಸಾವಿರಕ್ಕೆ ಇಳಿದಿದೆ. ಈ ಆಘಾತಕಾರಿ ಕುಸಿತವು ಹುಲಿಗಳ ಆವಾಸ ಸ್ಥಾನಗಳನ್ನು ರಕ್ಷಣೆ ಮಾಡುವ ಮತ್ತು ಅವುಗಳ ಜಾಗತಿಕ ಸಂರಕ್ಷಣೆಗೆ ಬೆಂಬಲ ನೀಡುವ ತುರ್ತು ಅಗತ್ಯವನ್ನು ಎತ್ತಿ ತೋರಿಸ್ತಾ ಇದೆ. ಅಂತಾರಾಷ್ಟ್ರೀಯ ಹುಲಿ ದಿನವು ಈ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದವನ್ನು ಉಳಿಸಲು ಜಾಗತಿಕ ಪ್ರಯತ್ನಗಳನ್ನು ಬಲಪಡಿಸುವಂತಹ ಕರೆಗಂಟೆಯಾಗಿದೆ. ಓಕೆ, ಇಲ್ಲಿಗೆ ಜುಲೈ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಹಾಗೂ ಮೂವತ್ತೊಂದರ Current Affairs ವಿಡಿಯೋ ಮುಕ್ತಾಯ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಕಂಪಲ್ಸರಿ, ಓಕೆ, ತಪ್ಪದೆ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ವಾಟ್ಸಪ್ಪಲ್ಲಿ, ಮರಿಬೇಡಿ. ಇದೇ ನೀವು ನಮಗೆ ಹೇಳುವಂತಹ ಧನ್ಯವಾದ. ಆಮೇಲೆ ಜುಲೈ ತಿಂಗಳ ಮಾಸಪತ್ರಿಕೆಯನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಿಂದ ಜುಲೈವರೆಗಿನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಮ್ಯಾಗಝಿನ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ಲಾಗುವುದು. ಧನ್ಯವಾದ.